ಗೆಳೆಯರ ಬಳಗದಿಂದ ಬೀರನಹಳ್ಳಿ ಟೀ ಅಂಗಡಿ ವೆಂಕಟೇಶಪ್ಪ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಪಟ್ಟಣದ ಶ್ರೀ ಅಕ್ಕಚಮ್ಮ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದ ಗೆಳೆಯರ ಬಳಗದಿಂದ ಪತ್ರಕರ್ತ ನಾಗೇಶ್ ರವರ ತಂದೆ ದಿವಂಗತ ವೆಂಕಟೇಶಪ್ಪ ಅವರು ಹೃದಯಾಘಾತದಿಂದ ಕಳೆದ ತಿಂಗಳಲ್ಲಿ ಮೃತಪಟ್ಟಿದ್ದು, ಈ ಹಿನ್ನೆಲೆಯಲ್ಲಿ ಅವರ ಆಪ್ತ ಸ್ನೇಹಿತರಾದ ಡೆಕೋರೇಷನ್ ಮಂಜುನಾಥ್, ಅಡುಗೆ ಭಟ್ಟರು ನಾಗರಾಜು ಮತ್ತು ತಂಡದವರು ಹಾಗೂ ಡಾಬಾ ಶಿವಣ್ಣ, ಕನಿಂಬೆಲೆ ಜಯರಾಮಣ್ಣ, ನಾಗರಾಜ್ ಸಿಂಗ್, ಹೂ ಅಂಗಡಿ ಹರೀಶ್, ಮಾಸ್ಟರ್ ಶ್ರೀನಿವಾಸ್, ರಾಘವೇಂದ್ರ, ಹರೀಶ್, ಅಬ್ಬಿಗಿರಿ ಹೊಸಳ್ಳಿ ಮಂಜು, ಆಚಾರಿ ಲೋಕೇಶ್, ರಿಲಯನ್ಸ್ ವೆಂಕಟೇಶ್, ಲಕ್ಷ್ಮೀಪುರ ಮುನಿಯಪ್ಪ ಮತ್ತು ಗೆಳೆಯರು ಹಾಗೂ ಅಗಲಿದ ವೆಂಕಟೇಶಪ್ಪ ಅವರ ಕುಟುಂಬದೊಂದಿಗೆ ಕಾರ್ಯಕ್ರಮ ಏರ್ಪಡಿಸಿ ಶ್ರದ್ಧಾಭಕ್ತಿಯಿಂದ ಪೂಜೆ ಸಲ್ಲಿಸಿ ಅವರ ಆತ್ಮಕ್ಕೆ ಶಾಂತಿ ಕೋರಿದರು. ನಂತರ ಅನ್ನದಾನ ಮತ್ತು ಟೀ ವಿತರಿಸಲಾಯಿತು.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.